ಎಲ್ಲರಿಗೂ ನಮಸ್ಕಾರ. ಶರಣ ಸಂಗೌ ವ್ಯಸನ ಭುಜಗಾಭರಣ. ಅವನಿಗೆ ಯಾರು ಶರಣು ಹೋಗ್ತಾರೋ ಅವರ ವ್ಯಸನಗಳನ್ನೆಲ್ಲ ದೂರ ಮಾಡ್ತಾನೆ ಭುಜಗಾಭರಣನಾದ ಪಾರ್ವತಿ ರಮಣ eeshwar. ಅವನು ಗಂಗಾಧರನೂ ಕೂಡ. ಧವಳ ಗಂಗೆಯ ಗಂಗಾಧರ, ಸಕಲ ಅಭಿಷ್ಟಗಳನ್ನೆಲ್ಲ ಪೂರೈಸು, ದುಶ್ಚರಿತಗಳನ್ನೆಲ್ಲ ದೂರ ಇರಿಸು ಅಂತ ಶ್ರೀ ವಾದಿರಾಜ ತೀರ್ಥರು ಈ ದೇವರನಾಮದಲ್ಲಿ ಈಶ್ವರನನ್ನು ಪ್ರಾರ್ಥಿಸ್ತಾ ಇದ್ದಾರೆ. ಮೊದಲನೇದಾಗಿ ಒಂದು ಪ್ರಾರ್ಥನೆಯ ಪದ್ಯ, ನಂತರ devaranama. ಶರಣ ಸಂಗೌ ವ್ಯಸನ ಭುಜಗಾಭರಣ ಅಮರ ಕಿರೀಟ ಮಂಡಿತ ಚರಣ ಚಾರು ಚರಿತ್ರ ನಿರುಪಮ ಭಾಳಶಿಖಿನೇತ್ರ ಕರಣ ನಿರ್ಮಲ ಭಜಕರಘ ಸಂಹರಣ ದಂತಿ ಚಮೂರು ಚರ್ಮಾಂಬರನೆ ಸಲಹುಗೆ ಭಕುತ ಜನರನು ಪಾರ್ವತೀ ರಮಣ. ಆ ಧವಳ ಗಂಗೆಯ ಗಂಗಾಧರ ಮಹಾಲಿಂಗ, ಧವಳ ಗಂಗೆಯ ಗಂಗಾಧರ ಮಹಾಲಿಂಗ, ಮಾಧವನ ತೋರಿಸಯ್ಯ ಗುರುಕುಲೋತ್ತುಂಗ, ಧವಳ ಗಂಗೆಯ ಗಂಗಾಧರ ಮಹಾಲಿಂಗ, ಮಾಧವನ ತೋರಿಸಯ್ಯ ಗುರುಕುಲೋತ್ತುಂಗ, ಧವಳ ಗಂಗೆಯ ಗಂಗಾಧರ ಮಹಾಲಿಂಗ. ಅರ್ಚಿಸಿದವಗೆ ಅಭೀಷ್ಟವ ಕೊಡುವ, ದುಶ್ಚರಿತರನೆಲ್ಲ ದೂರದಲ್ಲಿಡುವ, ಅರ್ಚಿಸಿದವರಿಗಭೀಷ್ಟವ ಕೊಡುವ, ದುಶ್ಚರಿತರನೆಲ್ಲ ದೂರದಲ್ಲಿಡುವ. ಹೆಚ್ಚಿದ ಆಘಗಳ ಬೇಗನೆ ತರಿವ, ಹೆಚ್ಚಿದ ಆಘಗಳ ಬೇಗನೆ ತರಿವ, ನಮ್ಮ ಅಚ್ಯುತಗಲ್ಲದ ಅಸುರರ ಬಡಿವ. ಹೆಚ್ಚಿದ ಆಘಗಳ ಬೇಗನೆ ತರಿವ, ನಮ್ಮ ಅಚ್ಯುತಗಲ್ಲದ ಅಸುರರ ಬಡಿವ. ಧವಳ ಗಂಗೆಯ ಗಂಗಾಧರ ಮಹಾಲಿಂಗ. ಮಾರನ ಗೆಲಿದ ಮನೋಹರ ಮೂರ್ತಿ, ಸಾಧು ಸಜ್ಜನರಿಗೆ ಸುರಚಕ್ರವರ್ತಿ. ಮಾರನ ಗೆಲಿದ ಮನೋಹರ ಮೂರ್ತಿ, ಸಾಧು ಸಜ್ಜನರಿಗೆ ಸುರಚಕ್ರವರ್ತಿ. ಧಾರುಣಿಯೆಲ್ಲ ತುಂಬಿದೆ ನಿನ್ನ ಕೀರ್ತಿ, ಧಾರುಣಿಯೆಲ್ಲ ತುಂಬಿದೆ ನಿನ್ನ ಕೀರ್ತಿ, ಮುರಾರಿಯ ತೋರಿಸೋ ನಿನಗೆ ಶರಣಾರ್ಥಿ. ಧಾರುಣಿಯೆಲ್ಲ ತುಂಬಿದೆ ನಿನ್ನ ಕೀರ್ತಿ, ಮುರಾರಿಯ ತೋರಿಸೋ ನಿನಗೆ ಶರಣಾರ್ಥಿ. ಧವಳ ಗಂಗೆಯ ಗಂಗಾಧರ ಮಹಾಲಿಂಗ. ಚನ್ನ ಪ್ರಸನ್ನ ಶ್ರೀ ಹಯವದನನ್ನ ಅನುದಿನ ನೆನೆವಂತೆ ಮಾಡೋನಿಯನ್ನ. ಚನ್ನ ಪ್ರಸನ್ನ ಶ್ರೀ ಹಯವದನನ್ನ ಅನುದಿನ ನೆನೆವಂತೆ ಮಾಡೋನಿಯನ್ನ. ಅನ್ಯರ ನರಿಯೇನೋ ಗುರುವೆಂಬೆ ನಿನ್ನ, ಅನ್ಯರ ನರಿಯೇನೋ ಗುರುವೆಂಬೆ ನಿನ್ನ, ಇನ್ನಾದರೂ ಹರಿಯ ತೋರು ಮುಕ್ಕಣ್ಣ. ಅನ್ಯರ ನರಿಯೇನೋ ಗುರುವೆಂಬೆ ನಿನ್ನ, ಇನ್ನಾದರೂ ಹರಿಯ ತೋರು ಮುಕ್ಕಣ್ಣ, ಧವಳ ಗಂಗೆಯ gangadhar ಮಹಾಲಿಂಗ, ಮಾಧವನ ತೋರಿಸಯ್ಯ ಗುರುಕುಲೋತ್ತುಂಗ, ಧವಳ ಗಂಗೆಯ ಗಂಗಾ, ಧವಳ ಗಂಗೆಯ ಗಂಗಾ, ಧವಳ ಗಂಗೆಯ gangadhar ಮಹಾಲಿಂಗ.